ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. I think life is a journey between birth and death ಅಂತ ನಾನು ಆಲ್ವೇಸ್ ಫೇಸ್ಬುಕ್ಕಲ್ಲಿ ಸ್ಟೇಟಸ್ ಆಗಿದೆ. ಅದೇ ಥರ I think after your ninety two years of journey ಜನ ನಿಮ್ಮನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ, even between that small moment of ಸರ್ಕಾರಿ ಗೌರವ ಟು ಚಟ್ಟ ಅನ್ನೋದು ಈ ವಿಡಿಯೋ ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದು.
ಈಗ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಒಂದು ಪಾರ್ಥಿವ ಶರೀರವನ್ನು ತೆಗೆದುಕೊಂಡಂತಹ ಪಾರ್ಥಿವ ಶರೀರವನ್ನು ಕೊಟ್ಟಿರುವಂಥದ್ದನ್ನು
ಎಸ್ ಎಂ ಕೃಷ್ಣ ಅವರು ಸತ್ತೋದಾಗ ಅವರನ್ನು ಒಂದು ನವಿಲಿನ ಪಲ್ಲಕ್ಕಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು, ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸ್ತಾ ಇರುವಂಥದ್ದು, ಅವರ ಮೊಮ್ಮಗ ಅವರ ಚಟ್ಟಕ್ಕೆ ಬೆಂಕಿಯನ್ನು ಇಡ್ತಾ ಇದ್ದಾರೆ.
ಜೊತೆಗೆ ರಾಜಕೀಯವಾಗಿ ರಾಜಕೀಯವಾಗಿ ತನ್ನನ್ನು ಬೆಳೆಸಿದಂತಹ ಪುಟ್ಟ ನಾಯಕ ಮತ್ತು ಇಡೀ ಎಸ್ ಪಿ ಸಿಯ ಸಾರಥ್ಯವನ್ನು ವಹಿಸಿ ಕರ್ನಾಟಕದಲ್ಲಿ ಸರ್ಕಾರವನ್ನು ತರತಕ್ಕಂಥ ಮಹತ್ವದ ಪಾತ್ರವನ್ನು ನಿಭಾಯಿಸಿದರು.
ಜೊತೆಗೆ ಡಿ ಕೆ ಶಿವಕುಮಾರ್ ಬಂಡೆ ಬಂಡೆ ಅಂತ ನಾವು ಕರಿತೀವಿ. ಆ ಬಂಡೆ ಇದ್ದವರು ನೋಡಿ ಯಾವ ರೀತಿ ಇವತ್ತು ಪಲ್ಲಕ್ಕಿಯನ್ನು ಹಿಡ್ಕೊಂಡು ಅಂತಿಮ ಸಂಸ್ಕಾರವನ್ನು ಮಾಡಲಿಕ್ಕೆ ನೆರವು ಹಾಕ್ತಿದ್ದಾರೆ ಅಂತಂದ್ಬಿಟ್ಟು.
ಒಂದು ದಿನ ಡಿ ಕೆ ಶಿವಕುಮಾರ್ ಅವರ ಮಗನಾದ ನಿತೀಶ್ ಕುಮಾರ್ ಅವರ ಸಂಪೂರ್ಣವಾದ ಬೇಕಾಬಿಟ್ಟಾಗಿ ಡಿ ಕೆ ಶಿವಕುಮಾರ್ ಅವರು ಬಂಧು ಸಮಾಜ ತಗೊಂಡವರು ಎಸ್ ಎಂ ಕೃಷ್ಣ ತಗೊಂಡವರು ಇವತ್ತು ಬಂಧುಗಳು ಕೂಡ ಹೌದು.
I think ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದ್ರೆ ಹಿಂಗೆ ಮಾಡಿ ಸಾಯಬೇಕು ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಈ ವಿಡಿಯೋದ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ.